ಬಂದು ನಿಂತಿದ್ದಾರೆ.
ನಿಮಗೆ ಗೊತ್ತಿಲ್ಲ?
ಇಲ್ಲ ಇಲ್ಲ, ಪಟ್ಟದ್ ಬಿಟ್ಟೆ ರೀ ನಾನು.
ಹಾಂ ಹಾಂ
ಹೇ ನೋಡಿಸ್ರೇ ನೋಡಿಸ್ರೇ ಅಂದ್ಬಿಟ್ರೆ.
ವಿಷ್ಣುವರ್ಧನ್ ಅವರು.
ಹಾಂ ವಿಷ್ಣು,
ಹಾಂ,
ಏನ್ರಿ ಇದು ಅಂದೆ ರೀ ನಾನು. ಯಾವಾಗ ಬಂದ್ರಿ ಏನು ನೀವು ಅಭ್ಯಾಸ ಮಾಡಿದ್ರಿ ಏನು? ಯಾರಿಗೆ ಗೊತ್ತ್ರಿ ಅಭ್ಯಾಸ? ನನ್ನ ಸುಮ್ಮನೆ ಏನೋ ಹಾಬಿ ನುಡಿಸ್ತೇನೆ, ನುಡ್ಸಾಕ ಅದು ಯಾಕೋ ಆಕರ್ಷಣೆ ಆಯಿತು, ಅದು ನುಡಿಸ್ಬೇಕಂತ ನನ್ನ ಮನಸ್ಸಿಗೆ ಬಂತು, ನುಡ್ಸಾಕತ್ತಿದೆ. ಇಲ್ಲ ನೀವು ಡೆಫಿನೆಟ್ ಕಲ್ತಿದ್ದೀರಿ ನೀವು ಅಂಕಲ್. ಇದೊಳೆ ಬಂತಲ್ಲ, ನಾನು ಕಲ್ತೇ ಇಲ್ಲ ರೀ. ಮತ್ತು ಎಲ್ಲವನ್ನು ನುಡಿಸ್ತಿರಲ್ಲ, ಎಲ್ಲವನ್ನು ನುಡಿಸ್ತಕ್ಕಂಥ ಈಗ ಕೋಗಿಲೆ ಅಂತ ಹೆಸರು ಕೊಟ್ಟಿರಿ ನೀವು. ಈಗ ಕೋಗಿಲೆ ಪ್ರಕೃತಿ ದತ್ತವಾಗಿರ್ತಕ್ಕಂಥ ಕೊಡುಗೆ ಅದು. ಅದಕ್ಕೆ ಬೇರೆಯವ್ರನ್ನ ಹೋಲಿಸ್ತೀರಿ ನೀವು, ಕೋಗಿಲೆ ಅಂತ ಕಂಠ ಅಂತೇಳಿ. ಅದೇನು ಕಲ್ತಿದೆ ಏನ್ರಿ ಅದು? ಅದು ಜನಗಳನ್ನ ಆಕರ್ಷಣೆ ಮಾಡಿದ ಅದ್ರ ಮಧುರವಾಗಿರ್ತಕ್ಕಂಥ ಸ್ವರದಿಂದ.
ಹೌದು.
ಹಾಗೆ ನಾನು ಕೊಟ್ಟಿರ್ತಕ್ಕಂಥ ಕಂಟೆಂಟು, ನಾನು ಕೊಟ್ಟಿರ್ತಕ್ಕಂಥ ವಿಷಯಗಳು, ನಾನು ಕೊಟ್ಟಿರ್ತಕ್ಕಂಥ ಆ ಸ್ವರೂಪ, ಹಾಡಿನ ಸ್ವರೂಪ, ಧಾಟಿಗೆ ಈ ಜನಗಳನ್ನ ಆಕರ್ಷಣೆ ಮಾಡಿದೆ, ಜನಗಳನ್ನ ಹಿಡಿದಿದೆ. ಹೀಗಾಗಿ ನಾನೊಬ್ಬ ಹಾಡುಗಾರ, ಹಿಂಗಾಗಿದೆ. ಇದನ್ನು ವಿಷ್ಣು ಒಪ್ಕೊಳಾಗ್ತಾ ಇರಲಿಲ್ಲ. ನೀವೆಲ್ಲೋ ಕಲ್ತಿರಿ, ಎಲ್ಲೋ ಮಾಡಿದಿರಿ, ದೇವರಾಣೆ ಮಾಡಿ ಹೇಳ್ತೀರಿ ನಾನು ಕಲ್ತಿಲ್ಲ. ಈ ಡಿಸ್ಕಷನ್ ಈ ಥರ. ಮತ್ತು ಬೇರೆ ಇತರೆ ಎಷ್ಟು ಜನ ಇದ್ದಾರೆ, ಎಲ್ಲರೂ ಒಂದಿಷ್ಟು ಅಭಿಮಾನಿಗಳೇ. ಆ್ಯಕ್ಚುಲಿ.